ಹಾಯ್ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಇಲ್ಲದಂಥವರು ಮತ್ತು ರೇಷನ್ ಕಾರ್ಡ್ ಇದ್ದಂಥವರು ಪ್ರತಿಯೊಬ್ಬರು ಕೂಡ ಮಾಹಿತಿ ತಿಳ್ಕೊಳ್ಬೇಕು. ಇದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿರುತ್ತೆ. APL ಆಗಿರ್ಬೋದು ಮತ್ತು BPL ಆಗಿರ್ಬೋದು ಮತ್ತು ರೇಷನ್ ಕಾರ್ಡ್ ಇಲ್ಲದೇ ಇರುವಂಥವರು ಕೂಡ ನೋಡಿ, ಇನ್ನು ಮುಂದೆ ರೇಷನ್ ಕಾರ್ಡ್ ಸಿಗುವುದು ತುಂಬ ಸುಲಭ. ಅದಕ್ಕಾಗಿ ಮಾಹಿತಿಯನ್ನು ತಿಳಿದುಕೊಳ್ಳಿ, ಸಂಪೂರ್ಣವಾದಂಥ ಒಂದು ವಿವರವನ್ನು ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳಲ್ಲ, ನಾನು ಡೈರೆಕ್ಟಾಗಿ ಮ್ಯಾಟ್ರಿಗೆ ಬಂದುಬಿಡ್ತೇನೆ. ನೋಡಿ, ತುಂಬ ಜನರು ರೇಷನ್ ಕಾರ್ಡ್ಗೆ ಈಗ 3 ಲಕ್ಷ ಚಿಲ್ಲರೆ ಒಂದು ರೇಷನ್ ಕಾರ್ಡ್ಗಳು ಈಗ 3 ಲಕ್ಷ ಮೇಲ್ಪಟ್ಟಂಥ ಒಂದು BPL ration ಕಾರ್ಡಿಗೆ ಅಪ್ಲಿಕೇಶನ್ ಹಾಕಿದಂಥ ಫಲಾನುಭವಿಗಳು ವೇಟ್ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಇದೆ. ಹಾಗೆ ಯಾರಿಗಿನ್ನೂ ನಾವು ಅರ್ಜಿ ಹಾಕೋದಕ್ಕೆ ಆಗಿಲ್ಲ, ಅರ್ಜಿ ಹಾಕ್ಬೇಕಂತ ಅಂದ್ಕೊಂಡಿದ್ದೀವಿ, ಅವ್ರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಇದೆ. ಮತ್ತು ಈಗ BPL card ಹೊಂದಿದಂಥವ್ರು ಅವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಈಗ ಆಲ್ರೆಡಿ BPL card ಹೊಂದಿ ಅದಕ್ಕೂ ಎಲಿಜಿಬಲ್ ಇಲ್ಲದಂಥವ್ರ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಹೇಳಿದರು, ಅವ್ರಿಗೆ ರದ್ದಾಗೋದಿಲ್ಲ, ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಪ್ರತಿಯೊಂದು ರೇಷನ್ ಕಾರ್ಡ್ ಅನರ್ಹರು ಮತ್ತು ಅರ್ಹರು ಇದ್ದಂಥವ್ರಿಗೆ ಒಂದಿಷ್ಟು ಇನ್ಫಾರ್ಮೇಷನ್ಗಳಿದೆ, ಎಲ್ಲನೂ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ BPL card ಪಡೆದುಕೊಂಡು ಅವರು BPL ಕಾರ್ಡ್ಗೆ ಎಲಿಜಿಬಲ್ ಇಲ್ಲ ಅಂದರೂ ಕೂಡ ಅವರ ಒಂದು BPL ration card ಪಡ್ಕೊಂಡಿರ್ತಾರೆ. ಅವರಿಗೆ ಒಂದು ಸರ್ಕಾರ ಏನು ಅವಕಾಶ ಕೊಟ್ಟಿದೆ ಅಂತಂದರೆ, ಅವರ ರೇಷನ್ ಕಾರ್ಡು ರದ್ದು ಮಾಡೋದಿಲ್ವಂತೆ. ಅವರ ರೇಷನ್ ಕಾರ್ಡು ರದ್ದು ಮಾಡೋದಕ್ಕಿಂತ ಮುಂಚೆ ಅವರಾಗೆ ಅವರು APL ಕಾರ್ಡನ್ನ ಮಾಡಿಸಿಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ ರದ್ದು ಮಾಡೋದಿಲ್ಲ ಅಂತ ಒಂದು ಸಚಿವರೇ ಹೇಳಿರುವಂಥದ್ದು, ಆಹಾರ ಸಚಿವರು. ಮತ್ತು ಅವರು ರೇಷನ್ ಕಾರ್ಡನ್ನ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡೋದಿಲ್ಲ, ರದ್ದು ಮಾಡೋದಿಲ್ಲ. ಹಾಗಾಗಿ ನೀವು ರದ್ದು ಮಾಡೋದಕ್ಕಿಂತ ಮುಂಚೆಯೇ ನೀವು ಎಲಿಜಿಬಲ್ ಇಲ್ಲ ಅಂತಂದರೆ ನೀವು ನಿಮ್ಮ ರೇಷನ್ ಕಾರ್ಡನ್ನ ಅದೇ ನಂಬರ್ನ ನೀವು APL ಕಾರ್ಡ್ಗೆ ವರ್ಗಾವಣೆ ಮಾಡಿಕೊಳ್ಬೋದು ಅಂತ ಇದೊಂದು ಇನ್ಫಾರ್ಮೇಷನ್ ಇದೆ. ಈಗ ಒಂದು ಹಾಸ್ಪಿಟ್ಲಿಗೆ ಅಂತ ಒಂದು BPL ration card ಬೇಕಾಗಿರುತ್ತೆ. ಬಡವರಿಗೆ ಈಗ ರೇಷನ್ ಕಾರ್ಡು ತುಂಬ ಜನರಿಗೆ ಇನ್ನೂ ಕೂಡ ಸಿಕ್ಕಿಲ್ಲ, ನಾವು ಕಣ್ಣಾರ ನೋಡಿರುವಂಥದ್ದು. ಅವರು ಅರ್ಜಿ ಹಾಕೋದಕ್ಕೆ ಹೋದರೆ ಅಲ್ಲಿ ಸರ್ವರ್ ಇರೋದಿಲ್ಲ, ಯಾವಾಗೋ ಒಂದಿನ ಪೋರ್ಟಲ್ ಓಪನ್ ಆಗುತ್ತೆ. ಹಾಗಾಗಿ ಅದಕ್ಕಂತಲೇ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿದ್ದಾರೆ, ಅದಕ್ಕಂತಲೇ ಒಂದು ಹೊಸ ವೆಬ್ಸೈಟ್ನ ಮಾಡಿಕೊಂಡಿದ್ದಾರಂತೆ ಸರ್ಕಾರ. ಸಚಿವರು ಹೇಳಿರೋ ಪ್ರಕಾರ ದಿನದ 24 ಗಂಟೆಯಲ್ಲೇ BPL ration card ಆರೋಗ್ಯ ಸಮಸ್ಯೆ ಇರುವಂಥವ್ರು ಹಾಸ್ಪಿಟಲ್ ಸಲುವಾಗಿ ಮಾಡಿಕೊಳ್ಳೋಕ್ಕೆ 24 ಗಂಟೆಯಲ್ಲೇ ಅವರಿಗೊಂದು ರೇಷನ್ ಕಾರ್ಡನ್ನ ನೀಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಹೊಸ ಪೋರ್ಟಲ್ನ ಮಾಡಿದಾರಂತೆ. ದಿನ 24 ಗಂಟೆಯಲ್ಲಿ ಅವರಿಗೆ BPL ration card ನೀಡ್ತಾರೆ. ಯಾವುದು BPL ration card ನೀಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಹೋಗಿ ಅರ್ಜಿ ಸಲ್ಲಿಸುವ ಹಾಗಿಲ್ಲ. ಎಮರ್ಜೆನ್ಸಿಯಾಗಿ ಹಾಸ್ಪಿಟಲ್ ಸಲುವಾಗಿ ಏನಾದರೂ ಅವ್ರಿಗೆ ಬೇಕಾಗಿತ್ತು, ಅವರು ಎಲಿಜಿಬಲ್ ಇದ್ದರೆ ಮಾತ್ರ, BPL ಕಾರ್ಡ್ಗೆ ಅರ್ಹರಿದ್ದರು ಅಂತಂದ್ರೆ ಅವ್ರದ್ದು ಮಾತ್ರ ಅರ್ಜಿ ಸಲ್ಲಿಸ್ಬೇಕು. ಸುಮ್ಮನೆ ಬೇಕಾಬಿಟ್ಟು ಯಾರೂ ಒಂದು ನಾವು ಅರ್ಜಿನ ಸಲ್ಲಿಸಿದ ತಕ್ಷಣ ಅವರು ಅಪ್ರೂವಲ್ ಕೊಡೋದಿಲ್ಲ. ಅವರು ಎಲಿಜಿಬಲ್ ಅದರ ಇಲ್ಲ ಅಂತ ಅವರು ಚೆಕ್ ಮಾಡಿಕೊಂಡು ಎಲ್ಲ ಚೆಕ್ ಮಾಡಿ ಅವ್ರಿಗೆ 24 ಗಂಟೆಯಲ್ಲೇ ಪರಿಶೀಲನೆ ಮಾಡ್ತಾರೆ. ಅವ್ರದ್ದು ಹಿಂದೆ ಮುಂದೆ ವಿಚಾರಿಸಿನೇ ಅವರು BPL ಕಾರ್ಡನ್ನ ಅಪ್ರೂವಲ್ ಮಾಡಿ ಕೊಡುವಂಥದ್ದು. 24 ಗಂಟೆಯಲ್ಲಿ ಫಲಾನುಭವಿಗಳ ಕೈ ಸೇರುವಂತೆ ಮಾಡ್ತಾರಂತೆ. ಹಾಗಾಗಿ ಯಾರು ಹಾಸ್ಪಿಟಲ್ಗೆ ಎಮರ್ಜೆನ್ಸಿಯಾಗಿ ಬೇಕಾಗಿರುತ್ತೋ ಅಂಥವರು ಅರ್ಜಿನ ಸಲ್ಲಿಸ್ಬೋದು. ಮತ್ತು BPL ಕಾರ್ಡ್ನ ಹೊಸ್ದಾಗಿ ಅರ್ಜಿ ಸಲ್ಲಿಸಿ ಈಗ ವೆಯ್ಟ್ ಮಾಡ್ತಾರೆ 3 ಲಕ್ಷಗಳು. ಆದರೆ ಈಗ ಅದು ತಾಂತ್ರಿಕ ಅಂದರೆ ಕೆಲವು ಗೊಂದಲಗಳಿದೆ, ಹಾಗಾಗಿ ನಾವು ನಿಲ್ಲಿಸಿದ್ದೀವಿ. ಇಷ್ಟೊತ್ತಿಗೆ ಆಲ್ರೆಡಿ ಅದು ವಿತರಣೆ ಮಾಡಬೇಕಾಗಿತ್ತು. ಕೆಲವೊಂದಿಷ್ಟು ಗೊಂದಲಗಳು ಸೃಷ್ಟಿಯಾಗಿರೋದ್ರಿಂದ ನಾವು ವಿತರಣೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ನಾನು ನೆಕ್ಸ್ಟ್ ಮಂತಲ್ಲಿ ಅಂದರೆ ಇದು ಆಗಸ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕ್ರಮ ಕೈಗೊಳ್ತೀವಿ, ಒಂದು ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ನೀಡುವಂಥ ಒಂದು ಕೆಲಸನ ಮಾಡ್ತೀನಿ ಅಂತ ಆಹಾರ ಸಚಿವರು ಕೂಡ ಹೇಳಿರುವಂಥದ್ದು. ಅದಕ್ಕಾಗಿ ಅರ್ಜಿ ಸಲ್ಲಿಸಿದಂಥವ್ರಿಗೂ ಕೂಡ ಮುಂದಿನ ತಿಂಗಳಲ್ಲಿ ಒಂದು ರೇಷನ್ ಕಾರ್ಡ್ ಸಿಗುವಂಥ ಸಾಧ್ಯತೆ ಇದೆ, ನೆಕ್ಸ್ಟ್ ಮಂತ್ ಅಂತ ಹೇಳಿದ್ದಾರೆ. ಇದು ಆಗಸ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಆ ಒಂದು ರೇಷನ್ ಕಾರ್ಡ್ ಸಿಗಬಹುದು, ವಿತರಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ವೆರಿಫಿಕೇಷನ್ ಕೂಡ ಆಗಿದೆ. ಆದರೆ APL ಇರುವಂಥವ್ರು ದಯವಿಟ್ಟು ಸಹಕರಿಸಬೇಕು. ಇದು BPL ಕಾರ್ಡ್ಗೆ ಅರ್ಹರಿಲ್ಲದಂಥ 13 ಲಕ್ಷ ಫಲಾನುಭವಿಗಳು BPL ಕಾರ್ಡ್ನಲ್ಲಿ ಇದ್ದಾರೆ ಅಂತ ಖುದ್ದಾಗಿ ಸಚಿವರು ಹೇಳಿರುವಂಥದ್ದು. 13 ಲಕ್ಷ BPL ಕಾರ್ಡ್ಗಳು ಅದು BPL ಕಾರ್ಡ್ಗೆ ಅರ್ಹರಲ್ಲ, ಆದರೂ ಕೂಡ BPL ಕಾರ್ಡಲ್ಲಿದ್ದಾರೆ. ದಯವಿಟ್ಟು ಅವರು APL ಕಾರ್ಡ್ಗೆ ವರ್ಗಾವಣೆ ಆಗಿ ನೆಕ್ಸ್ಟ್ ಈಗ BPL card ಅವರು ಪಡೆಯುವಂಥ ಫಲಾನುಭವಿಗೆ, ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು. ನಾವು ಅವರ ಕಾರ್ಡ್ಗಳು ರದ್ದು ಮಾಡೋದಿಲ್ಲ, ಅವರು APLಗೆ ಕನ್ವರ್ಟ್ ಆಗಲಿ ಅಂತ ಖುದ್ದಾಗಿ ಸಚಿವರು ಹೇಳಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಯಾರು BPL ಕಾರ್ಡ್ಗೆ ಅರ್ಹರಿಲ್ಲ ಅಂಥವ್ರು ದಯವಿಟ್ಟು APL card ಮಾಡಿಕೊಳ್ಳಿ ಅಂತ ಹೇಳ್ಬೋದು. ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಇದು BPL card, APL card ಎಲ್ರಿಗೂ ಕೂಡ ಇದರಲ್ಲಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ, ಎಮರ್ಜೆನ್ಸಿ BPL card ಬೇಕಾದಂಥವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ಎಮರ್ಜೆನ್ಸಿ ಇದ್ದವ್ರಿಗೆ 24 ಗಂಟೆಯಲ್ಲಿ ಅವರಿಗೆ ರೇಷನ್ ಕಾರ್ಡನ್ನ ನೀಡುವಂಥ ಒಂದು ಕೆಲಸ ಕೂಡ ಆಗ್ತಾ ಇರುವಂಥದ್ದು ಖುದ್ದಾಗಿ ಸಚಿವರೇ ಹೇಳಿದ್ದಾರೆ. ನಾವು ಅವ್ರಿಗೆ 24 ಗಂಟೆಯಲ್ಲೇ ನಾವು ರೇಷನ್ ಕಾರ್ಡ್ ಕೊಡುತ್ತೇವೆ.
ಹಾಗಾಗಿ ಇಲ್ಲಿ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಸರ್ಕಾರ ಕೈಗೊಂಡಿರುವಂಥ ನಿರ್ಧಾರ ತುಂಬ ನನಗೂ ಒಳ್ಳೇದನ್ನಿಸ್ತು. 24 ಗಂಟೆಯಲ್ಲಿ ಅವರಿಗೆ ರೇಷನ್ ಕಾರ್ಡ್ ನೀಡಿದರೆ ಆರೋಗ್ಯ ಸಮಸ್ಯೆ ಇರುವಂಥವ್ರಿಗೂ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಾಗಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.